ರಾಜಕಾರಣಿಗಳು ಅಂದರೆ ಜನ ಅಸಹ್ಯ ಪಡಬಾರ್ದು. ಇಂಥವೆಲ್ಲ ನೋಡಿದಾಗ ಏನಾಗುತ್ತೆ ಅಂತ ಹೇಳಿದರೆ, ನಿಜಕ್ಕೂ ಸಹಿತ ರಾಜಕಾರಣಕ್ಕೆ ಯಾಕಪ್ಪ ಬಂದಿದ್ದೀವಿ ನಾವು, ನಮ್ಮನ್ನು ಜನ ಏನು ತೀರ್ಮಾನ ಮಾಡ್ತಾರೆ, ಏನು ಅನ್ಕೋತಾರಪ್ಪ ಅನ್ನೋ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಮಗಂತೂ ದಿಗ್ಭ್ರಾಂತರಾಗಿದ್ದೀವಿ ಈ ವಿಚಾರದಲ್ಲಿ.
ಅಂದ್ರೆ ಇಷ್ಟೆಲ್ಲ ಆರೋಪ ಸಾಬೀತಾದ್ರೂ ಕೂಡ ಸಿಬಿಐ ತನಿಖೆ ಕೊಡಿ ಅದನ್ನ ಅಂತ ಕೇಳ್ತಿದ್ದಾರೆ ಬಿಜೆಪಿ ಅವರು.
ಇಲ್ಲ, BJPಯವರು ನೋಡಿ ಕೇಳಿ, BJPಯವರು ಏನಾಗಬಾರ್ದು ಅದನ್ನೇ ಕೇಳೋದು. BJPಯವರು ಎಕ್ಸ್ಪರ್ಟ್ಸು. BJP ನೋಡಿ, ಈಗ ನಾಗಮಂಗಲದಲ್ಲಿ ಒಂದು ಸಣ್ಣ ಗಲಾಟೆ ಆಯಿತು. ಒಂದು ದಿವಸ ಅಶ್ವಥ್ ನಾರಾಯಣ್ ಬರ್ತಾರೆ, ಒಂದು ದಿವಸ ಚಲವಾದಿ ನಾರಾಯಣ ಸ್ವಾಮಿ ಬರ್ತಾರೆ, ಮತ್ತೊಂದು ದಿವಸ ವಿಜಯೇಂದ್ರ ಬರ್ತಾರೆ, ಇನ್ನೊಂದು ದಿವಸ ಅಶೋಕ್ ಬರ್ತಾರೆ. ಏನು ಕೆಲಸ? ನಾಗಮಂಗಲದಲ್ಲಿ ಏನಾರು ಆಗಿದ್ದಾಗ ಒಬ್ಬರು ಬರಲ್ರು, ಕಷ್ಟ ಇದ್ದಾಗ ಒಬ್ಬರು ಬರಲ್ರು, ಇವ್ರ ಅಡ್ರೆಸ್ ಇಲ್ಲ. ಎಷ್ಟು ಸೂಕ್ಷ್ಮವಾಗಿ ನಾನು ಹೇಳಿದೆ, ನೀವು ಹೋಗಿ ಬರ್ರಪ್ಪ, ಏನೋ ಈ ಬೆಂಕಿ ಗಿಂಕಿ ಹಚ್ಚಿ ಬರಬೇಡಿ ಕಂಡ್ರು ಅಂತ ಹೇಳಿದೆ ನಾನೊಂದು ಸಾರಿ. ನಾನೇ ಓಪನ್ ಆಗಿ ಎಲ್ಲ ಅದು ಮಾಧ್ಯಮದಲ್ಲೂ ಹೇಳಿದೆ ನಾನು, ಇವ್ರು ಹೋಯ್ತಾ ಇರೋದು ನಾಗಮಂಗಲಕ್ಕೆ ಬೆಂಕಿ ಆರ್ಸಕ್ಕಲ್ಲ, ಜಲ್ದ ಆರ್ಬಿಡ್ತದಲ್ಲ ಅಂತೇಳಿ, ಸೊ ಉರಿಯೋಕ್ಕೆ ಏನಾರ ಪ್ಲ್ಯಾನ್ ಮಾಡಿ ಬರ್ತಾರೆ ಅಂತ ಹೇಳಿದೆ ನಾನು.
ಸರ್, ಹ್ಯಾಟ್ರಿಕ್ ಸೋಲಾದ್ಮೇಲೆ ನಿಖಿಲ್ಗೆ ರಾಜ್ಯಾಧ್ಯಕ್ಷರ ಪಟ್ಟ ಕಟ್ಟಬೇಕು ಅಂತೇಳಿ ತಯಾರಿಗಳು ನಡೀತಾ ಇದೆ ಅನ್ನೋದು.
ಈಗ ನಾನು ಆ ಪಕ್ಷದಲ್ಲಿಲ್ಲ, ಅದು.